ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ಬಟ್ ಮನೆಯೆಲ್ಲ ಫಿಕ್ಸ್ ಮಾಡೋರ್ಗೂ ತಲೆ ನೋವಪ್ಪ. ಯಪ್ಪ, ಈ ಮನೆ ಚೇಂಜ್ ಮಾಡಿಬಿಟ್ರೆ ಮೆಂಟಲ್ ಆಗಿಬಿಡ್ತಾರೆ ಜನ, ಹಂಗಾಗಿದೆ ಕತೆ. ಅದರಲ್ಲೂ ನನಗಂತೂ ಫಿಕ್ಸ್ ಮಾಡ್ಕೊಳಕ್ಕೆ ಮನೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಇದನ್ನ ಪರ್ಚೇಸ್ ಮಾಡಿದೆ, ತುಂಬ ವರ್ಷ ಬಾಕಿ ಬರಲಿ, ನಮ್ಮ ಪೂರ್ವಿಗೂ ಯೂಸ್ ಆಗಲಿ ಅಂತ ನೆಕ್ಸ್ಟು. ಅದಕ್ಕೆ ಪಾತ್ರೆಗಳನ್ನ, ಗಟ್ಟಿ ಇರೋ ಪಾತ್ರೆಗಳನ್ನ ತಗೋತಾ ಇದ್ದೀನಿ. ಒಂದೊಂದು ತಗೊಂಡ್ರು ಪರವಾಗಿಲ್ಲ, ನಿಧಾನವಾಗಿ ತಗೊಂಡ್ರು ಪರವಾಗಿಲ್ಲ, ಬಟ್ ಚೆನ್ನಾಗಿರೋ ಪಾತ್ರೆಗಳು ತಗೊಂಡ್ರೆ ನಮ್ಮ ತಲೆಮಾರಿಗಲ್ಲ ಇನ್ನೊಂದು ತಲೆಮಾರಿಗೂ ಯೂಸ್ ಆಗುತ್ತೆ. ಅದು ನನ್ನ ಐಡಿಯಾ. ತಗೊಂಡು ಬಂದೆ ಅಂದರೆ ನೋಡಿ, ಹಿಂಗೆ ಟರ್ನ್ ಆಗುತ್ತೆ ಇದು. ಇದು ತುಂಬ ಯೂಸ್ ಇದೆ. ಯಾಕೆ ಯೂಸ್ ಅಂತ ಹೇಳಿದ್ರೆ, ನಾನು ಟೆರಕೋಟ ಟೇಬಲ್ ಮೇಲೆ ಒಂದಷ್ಟು ಟೂಲ್ಸ್ಗಳನ್ನ ಇಟ್ಕೋತೀನಿ ಇಲ್ಲಿ, ಅದಕ್ಕೆ ಯೂಸ್ ಆಗುತ್ತೆ. ಅದಕ್ಕೆ ತಗೊಂಡು ಬಂದೆ. ರೇಟು 119 ರುಪೀಸ್ ಅಷ್ಟೇ. ನಿಜ ವರ್ತ್ ಅಂತ ಅನಿಸ್ತು ನನಗೆ. ನೋಡಿ, ಈ ಥರ ಪಾರ್ಟ್ಸ್ ಒಳಗಡೆ ಎಲ್ಲ ಇದೆ. ಪಾಪುಗೆ ಅರ್ಧ ಕೆಜಿ ಚಿಕನ್ ತಿನ್ನಬೇಕು ಅಂತ ಹೇಳಿದ್ರು, ಅದಕ್ಕೆ ಅರ್ಧ ಕೆಜಿ ತಂದಿದ್ದೀವಿ, ಸಾಕು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದಕ್ಕೆ 3 ಲೆಗ್ ಪೀಸ್ ಬಂದ್ಬಿಟ್ಟೈತೆ.
ಏ, ಎರಡು.
ಎರಡು ಬಂದಾಗ ಮತ್ತೆ ಮೂರಂತ ಸುಳ್ಳು ಹೇಳ್ದೆ ನನ್ನ ಹತ್ರ.
ಏ, ಮೂರ ಒಂದು ದಪ್ಪದ ಕಾಣಿಸ್ಬಿಡ್ತು. ನಾನೇನೋ ಎರಡು ಚಿಕ್ಕ ಸೈಜ್.
ಅದಕ್ಕೆ ಇವಾಗ ಸಿಂಪಲ್ಲಾಗಿ ಮಸಾಲ ರುಬ್ಬಿದ್ದೀನಿ, ರುಬ್ಬಾಕಿದ್ರೆ ಚೆನ್ನಾಗಿರುತ್ತೆ. ತೋರ್ಸು. ಈ ಇಲ್ಲಿ ಅಷ್ಟು. ಹಾಂ, ಮಸಾಲ ಹಾಕಿ ಮಾಡೋ ಸಖತ್ತಾಗಿರುತ್ತೆ.
ಇದನ್ನೀಗ ಬೇಯಿಸ್ಬಿಟ್ಟಾದ್ಮೇಲೆ ತಿನ್ಬೇಕು ಇದನ್ನ ಈಗಲೇ.
ಯಾವಾಗ ತಿನ್ನಬೇಕು? ನಾಳೆ ತಿಂತೀಯ?
ಏ ಅಲ್ಲ, ಈಗಲೇ ಹಿಂಗೆ ಎತ್ಕೊಟ್ಟು ತಿನ್ಬೇಕಾ?
ಬೇಯ್ಬೇಕು ಫಸ್ಟು, ಹಸಿ ತಿಂತಾರ?
ಮತ್ತೆ?
ಅಯ್ಯಪ್ಪ, ಇವಾಗ ಚಿಕನ್ ಆಗಿದೆ. ಆ್ಯಕ್ಚುಲಿ ಇದು ಹೊಸ ಬಾಣಲಿ, ದಪ್ಪ ತಳದ್ದು, ಅಂದರೆ ದಪ್ಪ ಇದೆ ಇದು ವೆಯ್ಟು. D ಮಾರ್ಟಲ್ಲಿ ತಂದಿದ್ದೇನೆ ಇದೂ. ಇದು ಕ್ಯಾಪ್, ಇದು ಕ್ಯಾಪು ಚೆನ್ನಾಗಿದೆ.
ಆಮೇಲೆ ಇದ್ರ ಬಾಕ್ಸ್ ಅಷ್ಟೇ.
ಮತ್ತು ಬಾಕ್ಸ್ ಒಳಗಡೆ ಇದು 3 ಥರ ಸೆಟ್ ಬರುತ್ತೆ.
ಇಲ್ಲಿ ನೋಡಿ, ಇದು ಇವಾಗ ಮಾಡ್ತಾ ಇರೋದು ಪ್ಯಾನ್. ಇದು ಅಲ್ಲ, ಪ್ಯಾನ್ ಅಲ್ಲ, ಬಾಣಲಿ. ಮತ್ತು ಇದಕ್ಕೆ ಒಂದು ಪ್ಯಾನ್ ಬರುತ್ತೆ, ಒಂದು ಒಗ್ಗರಣೆ ಹಾಕೋದು. ಅದು ವೆಯ್ಟ್ ಇದೆ. ಇಷ್ಟಾಗಿ ತಗೊಂಡು ಬಂದಿದ್ದು. ಯಾವತ್ತೂ ಇಷ್ಟು ಕಾಸ್ಟ್ಲಿದು ಪರ್ಚೇಸ್ ಮಾಡಿರಲಿಲ್ಲ, ಬಟ್ ಚೆನ್ನಾಗಿದೆ. ತುಂಬ ವರ್ಷ ಬಾಳಿಕೆ ಬರೋ ಅಂಥದ್ದನ್ನ ನಾವು ಪರ್ಚೇಸ್ ಮಾಡಬೇಕು. ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದೆ. ತುಂಬ ವರ್ಷ ಬಾಳಿಕೆ ಬರಲಿ, ನಮ್ಮ ಪೂರ್ವಿಗೂ ಯೂಸ್ ಆಗಲಿ ಅಂತ ನೆಕ್ಸ್ಟು. ಅದಕ್ಕೆ ಪಾತ್ರೆಗಳನ್ನ, ಗಟ್ಟಿ ಇರೋ ಪಾತ್ರೆಗಳನ್ನ ತಗೋತಾ ಇದ್ದೀನಿ. ಒಂದೊಂದು ತಗೊಂಡ್ರು ಪರವಾಗಿಲ್ಲ, ನಿಧಾನವಾಗಿ ತಗೊಂಡ್ರು ಪರವಾಗಿಲ್ಲ, ಬಟ್ ಚೆನ್ನಾಗಿರೋ ಪಾತ್ರೆಗಳು ತಗೊಂಡ್ರೆ ನಮ್ಮ ತಲೆಮಾರಿಗಲ್ಲ, ಇನ್ನೊಂದು ತಲೆಮಾರಿಗೂ ಯೂಸ್ ಆಗುತ್ತೆ. ಅದು ನನ್ನ ಐಡಿಯಾ, ಅದಕ್ಕೆ ತಗೊಂಡಿದ್ದೀನಿ. ಬಟ್ ತುಂಬ ಯೂಸ್ ಇದೆ. ಎರಡಕ್ಕೂ ಒಂದೇ ಪ್ಲೇಟ್ ಬರುತ್ತೆ. ಇದಕ್ಕೂ ಪ್ಯಾನ್ಗೂ ಬರುತ್ತೆ ಮತ್ತು ಬಾಣಲಿಗೂ ಬರುತ್ತೆ. ಇದೊಂದು ತಗೊಂಡೆ. ಮತ್ತು ಇದು ತುಂಬ ಯೂಸ್ಫುಲ್ ಆಗುತ್ತೆ ನಮಗೆ. ಅದಕ್ಕೆ ಇವಾಗ ತಗೊಂಡು ಹೊಸಾದು ಮಾಡಿದ್ದೀನಿ. ಹೆಂಗೆ ಇರುತ್ತೆ, ಏನು ಕತೆ. ಆಮೇಲೆ ತಳ ಹಿಡಿಯಲ್ಲ. ಪಾತ್ರೆಗಳು ಕ್ವಾಲಿಟಿ ಚೆನ್ನಾಗಿದ್ದರೆ ತಳ ಹಿಡಿಯಲ್ಲ, ಅಡುಗೆ ಚೆನ್ನಾಗಿ ಬೇಯುತ್ತೆ. ಸೊ ಇವಾಗ ಇನ್ನೊಂದು ಸೆಟ್ ಇದು. ಆ್ಯಕ್ಚುಲಿ ಇದು 3 ಸೆಟ್ ಬರುತ್ತೆ. ಯಾರೋ ಒಬ್ರು ಕಮೆಂಟ್ ನೋಡಿದೆ ನಾನು ಆಲ್ರೆಡಿ. ಎಲ್ಲಿ ಇಟ್ಕೋಬೇಕೋ ಜಾಗನೇ ಇಲ್ಲ, ಹೋಗುತ್ತೆ ಹತ್ರ ಬಾ. 3 ಬಟ್ಲು ಬರುತ್ತೆ ನೋಡಿ, 3 ಬೌಲ್ ಬಂದಿದೆ. ಈ ಬೌಲ್ಗೆ ನೀವು ಅಂದ್ಕೊಂಡಿರ್ತೀರಲ್ಲೋ ಗೊತ್ತಿಲ್ಲ ನನಗೆ, ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. 199 ರುಪೀಸು, 200 ರುಪೀಸ್ಗೆ 3 ಬೌಲ್ ಬಂದಿದೆ. ಬಟ್ ತುಂಬ ಚೆನ್ನಾಗಿದೆ. 3 ಬೌಲು 199 ರುಪೀಸ್. ಇವಾಗ ಇದನ್ನು ಬಿಟ್ಟರೆ ಇದು ಸ್ವಲ್ಪ ವೆಯ್ಟ್ ಇದೆ, ಮತ್ತು ತಾಮ್ರದ್ದು ತಳ ಬಂದಿದೆ. ಇದು ನೋಡಿ 499. ನೆನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಇದನ್ನು ಆಲ್ರೆಡಿ ನಾನು ಅಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ. 5 ಬೌಲು ಬರುತ್ತೆ, ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕದಾಗಿ ಇಬ್ಬರೇ ಇರೋರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೋ, ಸಾಂಬಾರು ಕುದ್ಸೋಕ್ಕೋ, ಹಾಲು ಕುದ್ಸೋಕ್ಕೋ ಏನಕ್ಕಾದ್ರು ಯೂಸ್ ಆಗುತ್ತೆ. ಹಂಗಾಗಿ ತುಂಬ ಯೂಸ್ ಆಗುತ್ತೆ ಇದು. ಇದೊಂದು ಸಪ್ರೇಟ್ ಪಾತ್ರೆ. ಆ್ಯಕ್ಚುಲಿ 179 ರುಪೀಸ್ ಇದು. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ಇದೊಂದು ತಗೊಂಡೆ. ಮತ್ತು ಅಡುಗೆ ಮಾಡೋದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ಇದಕ್ಕಾಗ್ತದೆ. ಮತ್ತು ಇದು ಪೂರ್ವಿಗೆ ಒಂದು ಟಿಫನ್ ಬಾಕ್ಸು 279 ರುಪೀಸು. ಬಟ್ ಇದು ಒಳಗಡೆ ಸ್ಟೀಲ್ ಬಂದಿದೆ, ಹಾಗಾಗಿ ತುಂಬ ಚೆನ್ನಾಗಿದೆ ಇದು. ಇವಾಗ ಏನು ಓಪನ್ ಮಾಡೋದು ಬೇಡ ಇದು. ಮತ್ತು ಈ ಥರ ಕಪ್ಸ್ ಇದೆಯಲ್ಲ, 2 ತಗೊಂಡು ಬಂದು, ನಮ್ಮ ಪೂರ್ವಿಗೊಂದು ನನಗೊಂದು. ಆ್ಯಕ್ಚುಲಿ ನಾವು ಈ ಥರ ಗ್ಲಾಸ್ ಯೂಸ್ ಮಾಡಲ್ಲ, ಏನೋ ಪೂರ್ವಿ ತಗೊಂಡ ಇದು ನೋಡ್ಬಿಟ್ಟು. ಇದು ಬಂದು 59 ರುಪೀಸು, 59. ಮೇಲೆ ಸುಡಲ್ಲ, ಒಂಥರ 2 ಲೇಯರ್ ಇದಿದೆ, ಚೆನ್ನಾಗಿದೆ. ಹಿಂಗೆ ಇಟ್ಕೊಂಡು ಕಾಫಿ ಕುಡಿಯೋದಕ್ಕೆ, ಹಾಲು ಕುಡಿಯೋದಕ್ಕೆ ಚೆನ್ನಾಗಿದೆ. ಮತ್ತು ಇದನ್ನು ತಗೊಂಡು ಬಂದೆ. ಏನಕ್ಕೆ ತಗೊಂಡು ಬಂದೆ ಅಂದರೆ ನೋಡಿ, ಹಿಂಗೆ ಟರ್ನ್ ಆಗುತ್ತೆ ಇದು. ಇದು ತುಂಬ ಯೂಸ್ ಇದೆ. ಯಾಕೆ ಯೂಸ್ ಅಂತ ಹೇಳಿದ್ರೆ, ನಾನು ಟೆರಕೋಟ ಟೇಬಲ್ ಮೇಲೆ ಒಂದಷ್ಟು ಟೂಲ್ಸ್ಗಳನ್ನ ಇಟ್ಕೋತೀನಿ ಇಲ್ಲಿ, ಅದಕ್ಕೆ ಯೂಸ್ ಆಗುತ್ತೆ. ಅದಕ್ಕೆ ತಗೊಂಡು ಬಂದೆ. ರೇಟು 119 ರುಪೀಸ್ ಅಷ್ಟೇ. ನಿಜ ವರ್ತ್ ಅಂತ ಅನಿಸ್ತು ನನಗೆ.
ನೋಡಿ, ಈ ಥರ ಪಾರ್ಟ್ಸ್ ಒಳಗಡೆ ಎಲ್ಲ ಇದೆ. ಮತ್ತು ಹಿಂಗೆ ಟರ್ನು ಕೂಡ ಆಗುತ್ತೆ, ಒಂಥರ ಚೆನ್ನಾಗಿದೆ ಈ ಡಿಸೈನು ಇದೆಲ್ಲ ನೋಡಿಬಿಟ್ಟು. 119 ರುಪೀಸ್ ಅಷ್ಟೇ. ಮತ್ತು ಈ ಥರ ಡಬ್ಬಗಳು ಆಲ್ರೆಡಿ ನಾನು ಸಾಂಬಾರು ಪೌಡ್ರಿಗೆ ಜೋಡಿಸ್ಬಿಟ್ಟಿದ್ದೀನಿ. ಸೊ ಇದೊಂದು ಡಬ್ಬ ಚೆನ್ನಾಗಿದೆ, ಎಷ್ಟು ಗಟ್ಟಿ ಇದೆ ಅಂದರೆ ಹಿಂಗೆ ಅಮ್ಕಿದ್ರು ಒಡೆದೋ ಇದಾಗಲ್ಲ, ಅಷ್ಟು ಗಟ್ಟಿ ಇದೆ. ಕ್ಯಾಪ್ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ಸ್ವಲ್ಪನೂ ಹಿಂಗೆ ಮಾಡಿದರೂ ಆಗಲ್ಲ, ಅಷ್ಟು ಗಟ್ಟಿ ಇದೆ, ಚೆನ್ನಾಗಿದೆ. ಈ ಥರ ಬಾಟಲ್ಗಳು ತುಂಬ ದಿನ ಬಾಳಿಕೆ ಬರುತ್ತೆ. ಇದು 79 ರುಪೀಸು, 1 kg ಪೂರ್ತಿ ಹಿಡಿಯುತ್ತೆ ಇದು. ಆಲ್ರೆಡಿ ಉಪ್ಪು ಹಾಕ್ಬಿಟ್ಟು ಇಟ್ಟಿದ್ದೀನಿ ಅಡುಗೆ ಮನೇಲಿ. ಒಂದಷ್ಟು ಬಾಟಲ್ ತಗೊಂಡು ಬಂದೆ, ಇದನ್ನು ತುಂಬ ಯೂಸ್ ಇದೆ. ಮತ್ತು ಏನು ಹಾಕಿದ್ದೀವಿ ಅಂತ ಕಾಣಿಸುತ್ತೆ, ಅದಕ್ಕೋಸ್ಕರ. ಗ್ಲಾಸ್ ನಾವು ಯೂಸ್ ಮಾಡೋಣ ಅಂದರೆ ನಮ್ಮ ಕೈ ಮೊದಲೇ ಜಾರುತ್ತೆ, ಯಾವಾಗೂ ಬಿದ್ದೋದ್ರೆ ಒಡೆದೋಗುತ್ತೆ, ಕ್ಲೀನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಪ್ಲಾಸ್ಟಿಕ್ಕು. ಇದು 59 ರುಪೀಸು, ಚಿಕ್ಕದು. ಇದು ಸೇಮು ಗಟ್ಟಿ ಇದೆ, ಚೆನ್ನಾಗಿದೆ. ಅದು ಬಿಟ್ಟರೆ ಒಂದು ಈ ಥರ ಪಾತ್ರೆ ತಗೊಂಡೆ, ಚೆನ್ನಾಗಿದೆ. ಇದು ಒಂಥರ ಹಾಲು ಕಾಯಿಸೋದಕ್ಕೆಲ್ಲ ಯೂಸ್ ಆಗುತ್ತೆ. ಮತ್ತು ಮುದ್ದೆ ಜಾಸ್ತಿ ಮಾಡ್ತೀನಿ, ಈ ಥರ ಪಾತ್ರೆಗಳು ತುಂಬ ಯೂಸ್ ಆಗುತ್ತೆ. ಮುದ್ದೆ, ಬಾಣಲೆ ಮುದ್ದೆ ಮಾಡ್ತೀನಲ್ವ, ಅದಕ್ಕೆ ತುಂಬ ಯೂಸ್ ಇದೆ. 499 ರುಪೀಸ್ ಇದೆ ಇದು. ಒಳ್ಳೆ ಕ್ವಾಲಿಟಿ ಪಾತ್ರೆ ಇದೆ. ISI mark ಕೂಡ ಇದೆ ಇದು. ನಂದಿ ಬ್ರ್ಯಾಂಡ್ ಇದು. ಓಕೆ, ಇದು ಬಿಟ್ಟರೆ ಇನ್ನೊಂದು ಸ್ಪೂನು ಇದೆಲ್ಲ ಹಾಕೊಳಕ್ಕೆ ಆಗ್ತಾಯಿರಲಿಲ್ಲ, ಅದಕ್ಕೋಸ್ಕರ ಇದನ್ನು ತಗೊಂಡು ಬಂದಿದ್ದೀನಿ. ಅಡುಗೆ ಮನೇಲಿ ಇಟ್ಕೊಳ್ಳೋಣ. ಆ ಸ್ಪೂನ್ ಅಂತೆ ಸೌಟ್ ಅಂತೆ ಎಲ್ಲೆಲ್ಲ ಮಿಸ್ ಆಗಿಬಿಡ್ತವೆ, ಎತ್ಕೊಳ್ಳೋದು ಕಷ್ಟ ನನಗೆ. ಅದಕ್ಕೆ ಇದೊಂದು ತಗೊಂಡು ಬಂದಿದ್ದೀನಿ. ಇದು 99 ರುಪೀಸ್. ಇದು ಇನ್ನೊಂದು ಕಡೆ ಏನಕ್ಕಾರ ಯೂಸ್ ಮಾಡ್ಬೋದು ಅನಿಸ್ತೈತೆ. ಟೆರಕೋಟ ಮೇಲೆ ಏನಾದ್ರು ಹಿಂಗೆ ಡಿಸೈನ್ ಒತ್ಬಿಟ್ಟು ಏನಾದರೂ ಬರ್ಬೋದೇನೋ ನೋಡ್ತೀನಿ, ಒಂದು ಸಾರಿ ಟ್ರೈ ಮಾಡ್ತೀನಿ. ನನಗೆ ಇಂಥವೆಲ್ಲ ಇಂಟ್ರೆಸ್ಟು, ಏನಾದರೂ ಮಾಡೋಣ ಅಂತ ಟ್ರೈ ಮಾಡೋಣ. ಅದು ಬಿಟ್ಟರೆ ಇದೊಂದು ತಗೊಂಡೆ, ಇದು ಕೂಡ ತುಂಬ ಚಿಕ್ಕದಾಗಿ ಚೆನ್ನಾಗಿದೆ. 179 ರುಪೀಸು, 179 ರುಪೀಸ್ ಇದು. ಬಟ್ ಎಷ್ಟು ಚೆನ್ನಾಗಿದೆ ನೋಡಿ, ಪುಟ್ಟ ಪುಟ್ಟದಾಗಿ. ಹಾಲು ಈ ಥರ ಕಾಯಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸಡನ್ನಾಗಿ ಕಾಫಿ ಮಾಡ್ಕೋಬೇಕು ಅಂದರೆ ಯೂಸ್ ಆಗುತ್ತೆ, ಇಲ್ಲ ಸಾಂಬಾರು ಕುದ್ಸೋಕ್ಕೆ ಏನಕ್ಕಾದ್ರು ಯೂಸ್ ಆಗುತ್ತೆ. ಚಿಕ್ಕ ಚಿಕ್ಕದು ಅಡುಗೆ ಮಾಡ್ಕೊಳ್ಳೋದಕ್ಕೆ. ಇಷ್ಟೇ ಐಟಮ್ ತಂದಿದ್ದು ಅಡುಗೆ ಐಟಮ್ಸು. ಬೇರೆದೆಲ್ಲ ಸ್ವಲ್ಪ ಒಂದೆರಡು ಟವಲ್ಸು, ಅಡುಗೆ ಮನೆ ಕ್ಲೀನ್ ಮಾಡೋದು ಇಂಥವು ತಂದೆ ಅಷ್ಟೇ. ಬೇರೆ ಐಟಮ್ ಅಷ್ಟು ತರಲಿಲ್ಲ. ಬಟ್ ಏನು ಅಂದರೆ ವರ್ತಿದೆ. ಡಿ ಮಾರ್ಟಲ್ಲಿ ಪರ್ಚೇಸ್ ಮಾಡೋದ್ರಲ್ಲಿ ಒಂದಷ್ಟಕ್ಕೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ, ಅದಕ್ಕೆ ತುಂಬ ಖುಷಿ ಆಯಿತು. ಏನಪ್ಪ ಹಿಂಗೆ
ಮಮ್ಮಿ ಚಪಾತಿ ಹಿಟ್ಟು ಕಲಿಸ್ತೈತೆ. ಇಲ್ಲಿ ವಾಷಿಂಗ್ ಮಿಷಿನ್ ರೆಡಿ ಆಗ್ತೈತೆ.
ಇದು ರೆಡಿ ಆಗ್ತಾಯಿಲ್ಲಪ್ಪ, ಕನೆಕ್ಷನ್ ಮಾಡ್ತಿರೋದು.
ಕನೆಕ್ಷನ್ ಮಾಡ್ದವ್ರು.
ಐರನ್ ಸ್ಟ್ಯಾಂಡು ಅದೇ ಅಲ್ಲಿ ಇವೆಲ್ಲ ಸ್ಟೆಪ್ಪಲ್ಲಿ ಜೋಡ್ಸೋದಕ್ಕೆ ಚಿಕ್ಕ ಚಿಕ್ಕವೆಲ್ಲ.
ಹೆಂಗೆ ಒಳಗಡೆ ತತ್ತಾರೋ ಏನು ಕತೆನೋ ಗೊತ್ತಿಲ್ಲ. ಇಲ್ಲೆಲ್ಲ ಅಡ್ಡ ಬಿದ್ದಾವೆ.
ಏನು ಸ್ಟ್ಯಾಂಡು?
ಇವೇ ಸ್ಟ್ಯಾಂಡ್ಗಳು ಜೋಡಿಸ್ಕೊಳ್ಳೋದಕ್ಕೆ.
ಏನು ಬುಕ್ ಮಾಡಿದ್ದೀರಾ?
ಇಲ್ಲ, ಅವರು ಒಬ್ಬರು ನನಗೆ ಗ್ಯಾರೇಜ್ ಅವ್ರು ಗೊತ್ತು, ಕೆಂಗೇರಿ ಗಾಡಿ ರಿಪೇರಿ ಮಾಡಿಸ್ಕೊತೀನಿ ನಂದು.
ಹ್ಞೂ.
ಅವರು ಅಲ್ಲಿ ಮಾರ್ಕೆಟ್ಗೆ ಹೋಗ್ತಾರಂತೆ, ಅಲ್ಲಿ ಅದೇನೋ ಏನು ಗುಜ್ರಿ ಇದು ಮಾಡ್ತಾರಂತಲ್ಲ, ಅವ್ರದ್ದು ಕಾಂಟ್ಯಾಕ್ಟ್ ಮಾಡಿಸಿ ಅವರು ಇವರೆಲ್ಲ.
ಹ್ಞೂ.
ಇನ್ನೊಂದು ಚಪಾತಿ ಬೇಕಾ? ಬೇಡವಾ? ತಿನ್ನಗೋ. ಚಿಕನ್ ಹೆಂಗೈತೆ?
ಸೂಪರ್.
ಏನಪ್ಪ ಹೊಟ್ಟೆ ಬೇಕಾ? ಬಿಡ್ಸ್ಕೊಂಡು ತಿನ್ನು. ಚಪಾತಿ ಮಾಡ್ತಾಯಿದ್ದೀನಿ, ಲೇಟ್ ಆಗಿಬಿಟ್ಟೈತೆ, ಗೊತ್ತೇ ಆಗಿಲ್ಲ ಏನು ಟೈಮ್ ಆಗಿದೆ ಏನು ಕತೆ ಅಂತ. ಅಯ್ಯಪ್ಪ, ಏನು ಕೆಲಸ ಬಿದ್ದಿದ್ದಾವೆ ಅಂದರೆ, ವಾಷಿಂಗ್ ಮಿಷಿನ್ ತೆಗೆದ್ರು, ಅದಕ್ಕೊಂದು ಪಾಯಿಂಟ್ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಾಳೆ ಬರ್ತೀವಿ ಅಂತ ಹೋಗಿದ್ದಾರೆ. ಇಲ್ಲಿ ಬೇರೆ ಅಪ್ಪ ತಕ್ಕಾಗ್ತಿರ್ಲಿಲ್ಲ, ಅದೊಂದು ಸ್ವಲ್ಪ ಸಮ ಮಾಡೋಕೆ ನೋಡಿದ್ರು ಆಗಲಿಲ್ಲ. ಸೊ ಇನ್ನೊಂದು ಸ್ವಲ್ಪ ಸಿಮೆಂಟಿಂಗ್ ಹಾಕಿ ಡೌನ್ ಮಾಡಬೇಕು. ಒಬ್ಬಳೇ ಹತ್ತಿಸ್ಕೊಳ್ಳೋಕೆ ಭಯ ಆಗುತ್ತೆ. ನಮ್ಮ ಪೂರ್ವಿತ್ರ ಹತ್ರ ಮಾತ್ರ ಹತ್ತಿಸ್ಕೊಳ್ಳೋಂಗಾಗಿದೆ. ಅವನಿದ್ದಾಗ ಮಾತ್ರ ಹತ್ತಿಸ್ಕೊಳ್ಳೋದು ಬೇಡ, ಸುಮ್ಮನೆ ಯಾಕೆ, ಇಂಡಿಪೆಂಡೆಂಟಾಗಿ ನನ್ನ ಕೆಲಸ ನಾನೇ ಮಾಡ್ಕೋಬೇಕಲ್ವ. ಸೊ ಇಲ್ಲೊಂದು ಸ್ವಲ್ಪ ಸಿಮೆಂಟಿಂಗ್ ಮಾಡಬೇಕು. ಸೊ ಒಟ್ಟಿಗೆ ಮಾಡಿಕೊಟ್ಬಿಡಿ ಅಂತ ಹೇಳಿದ್ದೀನಿ, ಯಾವಾಗ ಮಾಡಿಕೊಡ್ತಾರೋ ಅದು ಗೊತ್ತಿಲ್ಲ ನನಗೆ. ಮತ್ತು ಇನ್ನೊಂದಷ್ಟು ಐಟಮ್ಸ್ ಇದ್ದಾವೆ, ಬಟ್ಟೆ ಒಗ್ದಿಲ್ಲ, 2 ವಾರ ಆಯಿತು. ಏನು ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ಬಟ್ ಮನೆಯೆಲ್ಲ ಫಿಕ್ಸ್ ಮಾಡೋರ್ಗೂ ತಲೆ ನೋವಪ್ಪ. ಯಪ್ಪ, ಈ ಮನೆ ಚೇಂಜ್ ಮಾಡಿಬಿಟ್ರೆ ಮೆಂಟಲ್ ಆಗಿಬಿಡ್ತಾರೆ ಜನ, ಹಾಗಾಗಿದೆ ಕತೆ. ಅದರಲ್ಲೂ ನನಗಂತೂ ಫಿಕ್ಸ್ ಮಾಡ್ಕೊಳಕ್ಕೆ ಮನೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಒಂದು ವಸ್ತುನೂ ಇಡೋಕ್ಕೆ ಜಾಗ ಇಲ್ಲ. ಇವತ್ತು ಹೆಂಗೋ ಕಬ್ಬಣದ್ದು ರ್ಯಾಕ್ ತರಿಸಿದ್ದೀನಿ, ಅಲ್ಲಿ ರಟ್ಟಿದೆ, ಅದ್ರ ಹಿಂದೆ ಇದೆ ಅದು. ಸೊ 30 kg ಆಯಿತು, 2 ರ್ಯಾಕ್ ತರಿಸಿರೋಂಥದ್ದು. 30 kg ಕಬ್ಬಣದನ್ನು ಇವಾಗ ಜೋಡಿಸ್ಕೋಬೇಕು. ನಾಳೆ ನಟ್ಟೆಲ್ಲ ಫಿಟ್ಟಿಂಗ್ ಮಾಡಬೇಕಂತೆ. ಆ ಫಿಟ್ಟಿಂಗ್ ಮಾಡೋಕೆ ನಂಗೆ ಬರೋಲ್ಲ, ಅದಕ್ಕೆ ಇಲ್ಲೊಬ್ರು ಅಂಕಲ್ ಇದ್ದಾರೆ, ಅವ್ರ ಕೈಲಿ ಏನಾದ್ರು ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನೋ ಒಂದು ಮಾಡ್ಕೊಂಡು ಒಂದು ಸಾರಿ ಫಿಟ್ ಮಾಡ್ಕೊಬಿಟ್ರೆ, ಒಂದು ಸಾರಿ ನನ್ನ ಕೈಗೆ ಇಟ್ಕೋತಾರ ವಸ್ತುಗಳನ್ನ ಇಟ್ಕೊಬಿಟ್ರೆ ಇನ್ನು ವರ್ಷಾನುಗಟ್ಲೆ ಏನು ಟೆನ್ಷನ್ ಇರೋಲ್ಲ. ಸದ್ಯ ಈ ಮನೇಲಿ ಇರೋವರೆಗೂ ಟೆನ್ಷನ್ ಇರೋಲ್ಲ. ನನಗೆ ಬೇಕಾದ ಫೆಸಿಲಿಟಿ ನಾನು ಮಾಡ್ಕೊಂಬಿಟ್ರೆ ಒಳ್ಳೇದು. ಬಿಡ್ಸ್ಕೊಂಡಾ?
ಚಪಾತಿ ಚಿಕನ್ ಗ್ರೇವಿ ರೆಡಿ ಇದೆ, ಇವಾಗ ತಿನ್ನಬೇಕು. ಇಷ್ಟೊತ್ತು ಚಪಾತಿ ಮಾಡಿದ್ದಾಯಿತು. ಒಲೆ ಇಲ್ಲಿ ಈಚೆ ಇಟ್ಕೊಬಿಟ್ಟಿದ್ದೆ. ಆ್ಯಕ್ಚುಲಿ ಯಾಕೆ ಇಲ್ಲಿ ಇಟ್ಕೊಂಡಿದ್ದೀನಿ ಅಂದರೆ ಪೂಜೆ ಮಾಡೋದು ಒಳಗಡೆ ಇದೆ. ಸೊ ಆ ಸ್ಟ್ಯಾಂಡ್ ಒಡ್ಸಿದ್ದೀನಿ. ಅಯ್ಯೋ, ಮೊಬೈಲ್ ಬಿದ್ದೋಯ್ತು. ಆ ಪೂಜೆ ಮಾಡೋ ಸ್ಟ್ಯಾಂಡಲ್ಲಿ ಒಡ್ಸಿದ್ದೀನಿ. ಸೊ ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ದೇವ್ರನ್ನ ಆಮೇಲೆ ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ಮಾಡಿಬಿಟ್ಟು ಒಳಗಡೆ ತೊಗೊಳ್ಳೋಣ ಅಂತ. ನಾನ್ ವೆಜ್ಜಲ್ಲಿ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಇಲ್ಲಿ ಮಾಡ್ತಾಯಿರೋದು. ಪೂರ್ವಿ ತಿಂತಾಯಿದ್ದಾನೆ. ಜ್ಯುವೆಲರಿ ನೋಡೋಕೆ ಬಂದಿದ್ದರು. ಒಂದೆರಡು ಮೂರು ಜ್ಯುವೆಲರಿ ತೊಗೊಂಡೋದ್ರು. ಅವ್ರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ರಂತೆ, ಹಾಗಾಗಿ ಬಂದಿದ್ದರು. ಸೊ ನನಗೇನೋ ಇಲ್ಲೇ ಬಂದು ತೊಗೊಂಡೋಗಿದ್ದಕ್ಕೆ ಈಸಿ ಆಯಿತು. ಕೊರಿಯರ್ ಎಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮೊನ್ನೆ ಮಣ್ಣು ಕೊರಿಯರ್ ಮಾಡೋಕ್ಕೆ ಹೋಗಿ ಎಷ್ಟು ಕಷ್ಟಪಟ್ಟೆ ಅಂತ ನನಗೆ ಗೊತ್ತು. ಸೊ ಕೊರಿಯರ್ ಮಾಡೋವಾಗ ಏನಾಗುತ್ತೆ, ಅಡ್ರೆಸ್ ಬರೀಬೇಕು, ಮತ್ತು ಪ್ಯಾಕಿಂಗ್ ಮಾಡಬೇಕು. ಪ್ಯಾಕಿಂಗ್ ಆದಮೇಲೆ ಆ ಟೈಮಿಗೆ ಸರಿಯಾಗಿ ತಲುಪಿಸಬೇಕು, ಅಲ್ಲೋಗಿ ಕೊಟ್ಬಿಟ್ಟು ಬರಬೇಕು. ಸೊ ಇದೆಲ್ಲ ತುಂಬ ರಿಸ್ಕಿನ ಕೆಲಸ ನನಗಂತೂ. ನನಗಿಲ್ಲಿ ಮಾಡೋದೇ ಕೆಲಸ ಆಗಲ್ಲ, ಇನ್ನು ಕೊರಿಯರ್ ಹಾಕಬೇಕು, ಇದು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೆ ಅವರು ಇಲ್ಲೇ ಬಂದು ತಗೊಳ್ಳೋದ್ರಿಂದ, ಸ್ಟಾಲ್ಗಳಲ್ಲಿ ಸೇಲ್ ಮಾಡೋದ್ರಿಂದ ನನಗಂತೂ ನಿಜವಾಗ್ಲೂ ಉಪಯೋಗ ಇದೆ. ಸುಮ್ಮನೆ ಪ್ಯಾಕಿಂಗ್ ಚಾರ್ಜಸ್ ಎಲ್ಲ ಇಲ್ಲೇ ವೇಸ್ಟ್ ಆಗುತ್ತೆ ನನಗೆ. ಸೊ ಆ ಸ್ಟಾಲ್ಗಳಲ್ಲಿ ಮಾರೋದ್ರಿಂದ ಏನಾಗುತ್ತೆ, ನಾವು ಪ್ಯಾಕಿಂಗ್ ಏನು ಮಾಡಲ್ಲ, ಈಸಿಯಾಗಿ. ಅಂದರೆ ಪ್ಯಾಕಿಂಗ್ ಇರುತ್ತೆ, ಬಟ್ ಕೊರಿಯರ್ಗೆ ಮಾಡ್ತೀವಲ್ಲ, ಆ ಪ್ಯಾಕಿಂಗ್ ಮಾಡಲ್ಲ. ಸೊ ಆವಾಗ ನಮಗದು ಉಳ್ಕೊಳ್ಳುತ್ತೆ.